Hello friends, welcome back to my channel. ಇವತ್ತು ಒಂದು ಒಳ್ಳೆ ವಿಚಾರವನ್ನು ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ ಹೊರಟಿದ್ದೀನಿ. ಅದೇನು ಅಂದರೆ, ನಾನು ಅಣ್ಣನ ಮದುವೆಯನ್ನು ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಿದೆ ಅಂತ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಎಸ್, ಏನು ಮಾಡಿದೆ ಅಂತ ಅಂದರೆ, ಅಣ್ಣನ ಮದುವೆಗೋಸ್ಕರ ನಾವು ಟ್ರೈ ಮಾಡ್ತಾಯಿದ್ವಿ. ಸೊ ಒಂದು manifestation ಮೆಥಡ್ ಮೂಲಕ ನಾನು ಅಣ್ಣನ ಮದುವೆಯನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಅಂದ್ಕೊಂಡು ಏನು ಮಾಡಿದ್ನಪ್ಪ ಅಂತ ಅಂದರೆ, ಒಂದು ಆಂಜನೇಯನ ಒಂದು ಪವರ್ಫುಲ್ ಮಂತ್ರವನ್ನು ನಾನು ಜಪಿಸಿದ್ದೆ. ಯಾವಾಗ ಹೇಳಬೇಕು, ಎಷ್ಟು ಸಲ ಹೇಳಬೇಕು, ಯಾವ ರೀತಿ ಮಾಡಬೇಕು ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಇನ್ನವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಂ, ಇವಾಗ ವಿಷಯಕ್ಕೆ ಬರೋಣ. ಏನಪ್ಪ ಅಂತ ಅಂದರೆ, ನಾನು ಅಣ್ಣನ ಮದುವೆಯನ್ನು ಮ್ಯಾನಿಫೆಸ್ಟ್ ಮಾಡಿದೆ ಅಂತ ಹೇಳಿದೆ. ಯಾವ ರೀತಿ ಅಂತ ಅಂದರೆ, ಈ ಒಂದು ನಾವು ಪೂಜೆಯನ್ನು ಏಳು ದಿನ ಮಾಡಬೇಕಾಗುತ್ತೆ. ಶನಿವಾರ ಅಥವಾ ಮಂಗಳವಾರದಿಂದ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ ಈ ಪೂಜೆಯನ್ನು. ಏನು ಮಾಡಬೇಕಂದ್ರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ನಾಲ್ಕರಿಂದ ನಾಲ್ಕೂವರೆ ಒಳಗೆ ಎದ್ಬಿಟ್ಟು ಮನೆಯೆಲ್ಲ ಸ್ವಚ್ಛ ಮಾಡಿ ಸ್ನಾನ ಎಲ್ಲ ಮಾಡಿಕೊಂಡು ನಾವು ಶುಚಿಯಾಗಿ ಆಮೇಲೆ ದೇವರ ಪೂಜೆಯನ್ನು ಮಾಡಿಕೊಂಡು, ಆಂಜನೇಯನ ಫೋಟೋ ಇದ್ದರೆ ಮನೆಯಲ್ಲಿ ಪೂಜೆ ಮಾಡಿ, ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಫೋನಲ್ಲಾದ್ರೂ ಓಪನ್ ಮಾಡಿ ಆ ಒಂದು ಫೋ ಫೋಟೋ ಓಪನ್ ಮಾಡಿಟ್ಕೊಂಡು ಪೂಜೆಯನ್ನು ಮಾಡಿ ಮಾಡಿಬಿಟ್ಟು ಓಪನ್ ಮಾಡಿ ಹಾಗೆ ಇಟ್ಕೊಂಡು ದೇವರ ಮುಂದೆನೇ ಕೂತ್ಬಿಟ್ಟು ನೀವು ಒಂದು ಪವರ್ಫುಲ್ ಮಂತ್ರವನ್ನು ಹೇಳಬೇಕು. ಏನಪ್ಪ ಅಂತ ಅಂದರೆ, Bajrang magic begins now. Yes, Bajrang magic begins now ಅಂತ ಈ ಒಂದು ಪವರ್ಫುಲ್ ಮಂತ್ರ ಇದು. ನಿಜವಾಗ್ಲೂ ಹೇಳ್ತೀನಿ, ಸಾಮಾನ್ಯವಾದ ಮಂತ್ರ ಅಲ್ವೇ ಅಲ್ಲ. ಈ ಥರ ಒಂದು ಒಂದು ಎಷ್ಟು ಒಂದು ಒಂಬತ್ತು ಸಲ ಹನ್ನೊಂದು ಸಲ ಈ ಥರ ನೀವು ಹೇಳ್ತಾ ಇರಿ. ಎಲ್ಲಿವರೆಗೂ ಅಂದರೆ, ಒಂದು ಆಂಜನೇಯನ ಒಂದು ಹನುಮಾನ್ಜಿಯವರ ಒಂದು ಇಮೇಜ್ ನಿಮ್ಮ ಕಣ್ಮುಂದೆ ಬರೋ ತನಕ ನೀವು ಹೇಳ್ತಾ ಇರಬೇಕು. ನಿಮ್ಮ ಕಣ್ಮುಂದೆ ಬರುತ್ತೆ ಆಂಜನೇಯನ ಒಂದು ಫೋಟೋ ಇಮೇಜ್ ನಿಮ್ಮ ಕಣ್ಮುಂದೆ ಬರ್ತಾ ಹೋಗುತ್ತೆ. ಆವಾಗ ನಿಲ್ಲಿಸ್ಬಿಟ್ಟು ನಿಮ್ಮ ಸಂಕಲ್ಪ ಏನಿದೆ ಅದನ್ನು ನೀವು ಹೇಳ್ಕೋಬೇಕು. ಏನು ಅಂತಂದರೆ, ನಾನು ಏನು ಮಾಡಿದೆಪ್ಪ ಅಂತಂದರೆ, ಅಣ್ಣನ ಮದುವೆ ಮ್ಯಾನಿಫೆಸ್ಟ್ ಮಾಡಬೇಕಿತ್ತು. ಸೊ ನಾನು ವಿಜುವಲೈಸ್ ಮಾಡ್ತಾ ಇದ್ದೆ ಅದನ್ನು. ಏನಂತ ಹೇಳ್ಕೊಳ್ತಾ ಇದ್ದೆ, ಅಣ್ಣಂದು ಮದುವೆ ಫಿಕ್ಸ್ ಆಗಿದೆ, ಸೊ ನಾವೆಲ್ಲರೂ ಈ ಥರ ಎಂಗೇಜ್ಮೆಂಟ್ಗೆಲ್ಲ ಹೋದ್ವಿ, ಚೆನ್ನಾಗಿ ಸಡಗರದಿಂದ ರೆಡಿ ಆಗಿಬಿಟ್ಟು ಎಂಗೇಜ್ಮೆಂಟೆಲ್ಲ ಮುಗೀತು. ಸೊ ನೆಕ್ಸ್ಟ್ ಬಂದುಬಿಟ್ಟು ಮದುವೆಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ, ಬಟ್ಟೆ ಪರ್ಚೇಸ್ ಮಾಡಿದ್ವಿ, ಆಮೇಲೆ ಅಂದ್ರೆ ಪೂಜೆ ಎಲ್ಲ ಮಾಡೋದು, ಆಮೇಲೆ ಹಳದಿ ಶಾಸ್ತ್ರ ಎಲ್ಲ ಮಾಡುವಂಥದ್ದು, ಅದನ್ನೆಲ್ಲ ವಿಜುವಲೈಸ್ ಮಾಡ್ತಾ ಹೋದೆ. ಆಮೇಲೆ ಮುಹೂರ್ತದ ಟೈಮು, ನಾವೆಲ್ಲ ಯಾವ ರೀತಿ ರೆಡಿಯಾಗಿರ್ತೀವಿ, ಎಷ್ಟು ಖುಷಿ ಖುಷಿಯಿಂದ ನಾವೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ, ಈ ಥರ ಎಲ್ಲ ನಾನು ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ಅದನ್ನೆಲ್ಲ ವಿಜುವಲೈಸ್ ಮಾಡ್ತಾ ಹೋದೆ. ಸೊ ಅದು ನಿಜವಾಗ್ಲೂ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತಂದರೆ, ಇದೆಲ್ಲದು ನಾವು ಐದು ಮುಕ್ಕಾಲು ಒಳಗೇ ಇಷ್ಟೆಲ್ಲ ಮಾಡಬೇಕು, ಈ ಒಂದು ಪೂಜೆಯನ್ನು ಮುಗಿಸ್ಬೇಕು ನಾವು. ಅದನ್ನೆಲ್ಲ ವಿಜುವಲೈಸ್ ಮಾಡಿಕೊಂಡು ಆಮೇಲೆ ನಾನು ಓಕೆ ಮುಗೀತು. ಇನ್ನು ಹನ್ನೊಂದು ಬಾರಿ ಬೇಕಾದರೆ ಮತ್ತೆ ಬಜರಂಗ್ ಮ್ಯಾಜಿಕ್ ಬಿಗಿನ್ಸ್ ನಾವು, ಬಜರಂಗ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ ಈ ಮಂತ್ರವನ್ನು ಹೇಳಿಬಿಟ್ಟು ಮುಗಿಸ್ತಾ ಇದ್ದೆ ಪೂಜೆಯನ್ನು. ಸೊ ಇದು ನನಗೆ ನಿಜ ಸೆವೆನ್ ಡೇಸ್ ಮಾಡಿದ್ದು ನಾನು ಅಷ್ಟೇ ಈ ಪೂಜೆಯನ್ನು. ಶನಿವಾರ ಸ್ಟಾರ್ಟ್ ಮಾಡಿದೆ, ಸೊ ನೆಕ್ಸ್ಟ್ ಫ್ರೈಡೇವರೆಗೂ ಇದನ್ನು ನಾನು ಮಾಡಿದೆ. ನೀವು ಮಂಗಳವಾರ ಮಾಡಿದ್ರೆ ನೆಕ್ಸ್ಟು ಮಂಡೇವರೆಗೂ ಮಾಡಬೇಕು, ಶನಿವಾರ ಮಾಡಿದ್ರೆ ನೆಕ್ಸ್ಟ್ ಶುಕ್ರವಾರವರೆಗೂ ಮಾಡಬೇಕಾಗುತ್ತೆ. ಸೊ ಇದು ಒಂದು ಪವರ್ಫುಲ್ manifestation ಮೆಥಡ್ ಅಂತಲೇ ಹೇಳ್ಬೋದು. ನಾನು ಇದನ್ನು ಮಾಡಿ ಸಿಕ್ಸ್ ಮಂತ್ಸ್ ಒಳಗಡೆ, ಅಂದರೆ ತ್ರೀ ಮಂತ್ಸಲ್ಲೆಲ್ಲ ಎಂಗೇಜ್ಮೆಂಟ್ ಆಗೋಯ್ತು. ಆಮೇಲೆ ಸಿಕ್ಸ್ ಮಂತ್ಸಲ್ಲಿ ಮದುವೆನೇ ಆಗೋಯ್ತು. ಸೊ ಈ ನಿಮಗೂ ಯಾರ್ಯಾರಿಗೆ ಏನೇನು ಇಚ್ಛೆ ಇದೆ, ನಮ್ಮ ಏನೋ ಒಂದು ಆಸೆನ ಫುಲ್ಫಿಲ್ ಮಾಡ್ಕೋಬೇಕು, ಒಂದು ಡ್ರೀಮ್ ಜಾಬ್ನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದರೆ ಖಂಡಿತ ಈ ಮೆಥಡ್ನ ನೀವು ಟ್ರೈ ಮಾಡಿ, ಖಂಡಿತ ಆಗುತ್ತೆ. ಈ ಒಂದು ಪವರ್ಫುಲ್ ಮಂತ್ರವನ್ನು ಹೇಳಿ, ಇಲ್ಲ ಅಂತ ಅಂದರೆ ಕೇಳಿ, ಬೇಕಾದ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ಸಿಗುತ್ತೆ. ಬಟ್ ಪೂಜೆ ಮಾಡುವಾಗ ಮಾತ್ರ ಬರೀ ಒಂಬತ್ತು ಸಲ ಇಲ್ಲ ಹನ್ನೊಂದು ಸಲ ಮಾತ್ರ ನೀವು ಹೇಳಲೇಬೇಕು. ಯಾಕಂದರೆ ಕಣ್ಣು ಮುಚ್ಕೊಂಡು ನೀವು ಹೇಳುವಾಗ ಆ ಆಂಜನೇಯವನ ಒಂದು ಫೋಟೋ ಇಮೇಜ್ ನಿಮ್ಮ ಕಣ್ಮುಂದೆ ಬರುತ್ತೆ. ಅದು ಅದಾದಮೇಲೆ ನೀವು ನಿಮ್ಮ ಸಂಕಲ್ಪವನ್ನು, ನಿಮ್ಮ ಇಷ್ಟಾರ್ಥವನ್ನು ಹೇಳಬೇಕಾಗುತ್ತೆ. ಹಾಗಾಗಿ ಅವಾಗ ಮಾತ್ರ ಹೇಳಿ. ಅದೆಲ್ಲ ಆದಮೇಲೆ ನಿಮಗೆ ಸಾಧ್ಯ ಆದರೆ ಬಜರಂಗ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ ಹೇಳ್ತಾ ಹೋಗಿ, ಎಷ್ಟು ಸಲ ಬೇಕೋ ಅಷ್ಟು ಸಲ. ಇಲ್ಲ ಅಂತ ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿಬಿಟ್ಟು ಅದನ್ನು ಕೇಳ್ತಾನೂ ಹೋಗ್ಬೋದು. ಸೊ ತುಂಬ ಒಳ್ಳೆ ಎಫೆಕ್ಟ್ ರಿಸಲ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. Because ನಾನು ಹೇಳಿದ್ನಲ್ವ, ತ್ರೀ ಮಂತ್ಸಲ್ಲಿ ಎಂಗೇಜ್ಮೆಂಟ್ ಆಯಿತು, ಸಿಕ್ಸ್ ಮಂತ್ಸಲ್ಲಿ ಆಲ್ರೆಡಿ ಮ್ಯಾರೇಜೇ ಆಗೋಯಿತು. ಸೊ ತುಂಬ ಪವರ್ಫುಲ್ ಟೆಕ್ನಿಕ್ ಇದು, ಯೂಸ್ ಮಾಡಿ. ಸೊ ನೀವು ಕೂಡ ಯಾರೆಲ್ಲ ಇದು ಟ್ರೈ ಈ ಮೆಥಡ್ನ ಟ್ರೈ ಮಾಡಿ ರಿಸಲ್ಟ್ ಬಂದಮೇಲೆ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ thanks for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, bye bye.
Mummy.